ಮೈಸೂರಿನ ಗಾಂಧಿ ವೃತ್ತದ ಬಳಿ ಪರಿಸರ ಪ್ರೇಮಿಗಳು, ಪ್ರಗತಿಪರ ಚಿಂತಕರು ಹಾಗೂ ವಿದ್ಯಾರ್ಥಿಗಳು ಪಶ್ಚಿಮ ಘಟ್ಟಗಳನ್ನು ಉಳಿಸಲು ಸರ್ಕಾರ ಮುಂದಾಗಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಪಶ್ಚಿಮ ಘಟ್ಟಗಳಲ್ಲಿ ವಿವಿಧ ಯೋಜನೆಯಡಿ ಪ್ರಗತಿಯಲ್ಲಿರುವ ರಸ್ತೆ, ವಿದ್ಯುತ್, ರೈಲ್ವೆ ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ಅವರು ಖಂಡಿಸಿದರು.
ಪಶ್ಚಿಮ ಘಟ್ಟದಲ್ಲೂ ಕೂಡ ಅಭಿವೃದ್ಧಿ ಹೆಸರಲ್ಲಿ ಅದು ಎಲೆಕ್ಟ್ರಿಸಿಟಿ ಲೈನ್ಗಳಾಗಿರ್ಬೋದು, ರೈಲ್ವೆ ಲೈನ್ಗಳಾಗಿರ್ಬೋದು, ಅಥವಾ ನಮ್ಮ ರಸ್ತೆಗಳನ್ನು ಅಗಲ ಮಾಡುವಂಥದ್ದಾಗಿರ್ಬೋದು, ಅಥವಾ ಪರ್ವತ ರೆಸಾರ್ಟ್ಗಳಾಗಿರ್ಬೋದು, ಅವುಗಳಿಂದಾಗಿ ಆ ಬೆಟ್ಟಗಳನ್ನು ಕಡಿದು ಅಲ್ಲಿ ವಾಸಸ್ಥಾನಗಳನ್ನು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ, ಅತಿಕ್ರಮಿಸ್ತಾ ಇದ್ದಾರೆ.
ಬಳಿಕ ಸುದ್ದಿಗಾರರೊಂದಿಗೆ ಪರಿಸರ ಪ್ರೇಮಿ ಕಾಳಚನ್ನೇಗೌಡ, ಪರಿಸರ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯವಾಗಿದೆ, ಪರಿಸರಕ್ಕೆ ಹಾನಿ ಉಂಟು ಮಾಡುವ ಯಾವುದೇ ನೂತನ ಯೋಜನೆಗಳ ಅವಶ್ಯಕತೆ ಇಲ್ಲ ಎಂದರು.
ಹಾಗಾಗಿ ಈ ಒಂದು ಅತಿಕ್ರಮಣ ಮತ್ತು ಅದನ್ನು ಕಾಡಿನ ಪ್ರವೇಶ ಮತ್ತು ಪಶ್ಚಿಮ ಘಟ್ಟದ ಒಂದು ಉಳಿವಿಗೆ ಇದು ತುಂಬ ಆಘಾತಕಾರಿಯಾಗಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಜೀವರಾಶಿಗಳೆಲ್ಲವೂ ಕೂಡ ಏನಿದೆಯೋ, ಸಂಕುಲ ಏನಿದೆಯೋ ಅವು ಕೂಡ ಸಂಪೂರ್ಣವಾಗಿ ನಾಶ ಆಗ್ತವೆ. ಹಾಗೆ ಪ್ರಕೃತಿಯ ಒಂದು ಸಮತೋಲನ ಅನ್ನೋದು ಬೇಕಾಗ್ತದೆ. ಅಭಿವೃದ್ಧಿನೇ ಹೆಚ್ಚಾಗಬೇಕಾದಂತ ಬೇಕಾಗಿರೋದಿಲ್ಲ. ಅಭಿವೃದ್ಧಿನೂ ಕೂಡ ಆ ಪ್ರಕೃತಿಯ ಒಳಗಡೆನೇ ಯಾವುದೇ ರೀತಿಯಾದ ತೊಂದರೆ ಆಗದೇ ಇರೋ ರೀತಿ ನಮ್ಮ ಜನಗಳಿಗೆ ಅನುಕೂಲವಾಗುವ ರೀತಿಯಲ್ಲೂ ಕೂಡ ಆಗಬೇಕು.